ನಮಸ್ತೆ ಎಲ್ಲ ನಮ್ಮ Localfarmers YouTube channel ವೀಕ್ಷಕರಿಗೆ. ನಮ್ಮ ಮನೆ ಸುತ್ತಲೂ ಇರುವ ಔಷಧೀಯ ಸಸ್ಯಗಳ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಎಲ್ಲರೂ ಔಷಧೀಯ ಸಸ್ಯಗಳನ್ನು ಬೆಳೆಸಿ ಉಪಯೋಗಿಸೋಣ. ಆಯುರ್ವೇದ ಎನ್ನುವುದು ಸಾವಿರಾರು ವರ್ಷಗಳಿಂದ ಪಾರಂಪರಿಕವಾಗಿ ಬಂದಿರುವ ಔಷಧೀಯ ಪದ್ಧತಿ.
ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು. ಇದೇನಿದು? ಇದೊಂದು ರೆಡ್ ಬೆರಿ ಅಂತ ಹೇಳಿ. ಓಕೆ, ನಾನು ಏನಂತ ಹೇಳ್ತೀನಿ, ಎಲ್ಲ ಏನಿದು, ಏನು ಉಪಯೋಗ ಎಲ್ಲ ಹೇಳ್ತೀನಿ. ಬೇಗ ಒಂದೊಂದು ಪರಿಚಯ ಮಾಡ್ಕೊಳ್ಳೋಣ. ಇದೇನಿದು?
ಹರಿವೆ.
ಇದು ಒಂದು ಹರಿವೆ. ಓಕೆ, ಇದೇನಿದು?
ಗರಿಕೆ.
ಇದೊಂದು ಭದ್ರಮುಷ್ಟಿ ಅಂತ ಹೇಳಿ. ಓಕೆ, ನಿಮ್ಮ ಅಂಗಳದಲ್ಲೆಲ್ಲ ಇರ್ಬೋದು ಭದ್ರಮುಷ್ಟಿ ಅಂತ ಹೇಳಿ. ನಾನು ಹೇಳ್ತಾ ಹೋಗ್ತೇನೆ, ರಿಟರ್ನ್ ನೀವು ಹೇಳಬೇಕು ನೆಕ್ಸ್ಟ್ ಟೈಮ್ ರೌಂಡ್ ಬರುವಾಗ ಏನಿದು. ಇದು ಎರಡನೇ. ಇದೇನಿದು? ಪಪಾಯದ್ದು. ಓಕೆ, ಇದೇನಿದು?
ಗರಿಕೆ.
ಗರಿಕೆ, ದುರ್ವೆ. ಇದೇನಿದು? ಅಮೃತ ಬಳ್ಳಿ. ಓಕೆ, ಇದು ಅಮೃತ ಬಳ್ಳಿ. ಇದೇನಿದು? ಅಲೋವೆರಾ. ಆಡುಸೋಗೆ ಅಂತ ಹೇಳ್ತೀವಿ, ಇದು ಆಡುಸೋಗೆ. ಓಕೆ, ಇದೇನಿದು? ಅರಶಿನ. ಓಕೆ, ಇದೇನಿದು? ಯಾವ್ದು ಮರದ ಎಲೆ? ಮಾವಲ್ಲ, ಇದು ಅಶೋಕ ಮರದ್ದು ಅರಶಿನ, ಟರ್ಮರಿಕ್ ಪ್ಲಾಂಟ್ ಇದು. ಓಕೆ, ಸೊ ಇದರ ಗೆಡ್ಡೆಯನ್ನು ನೀವು ನೋಡಿದ್ರೆ ಹೀಗೆ ಪರಿಮಳ ಅರಶಿನದ್ದಿದೆ, ಇದು ನೋವಿದೆ. ಆ ರೀತಿ ಇದ್ದವರಿಗೆ ಇದರ ರಸ ಮಾಡಿ ಕುಡಿಬಹುದು, ಅಥವಾ ಈ ಅರಿಷ್ಟ ಮಾಡುವಾಗ ಇದನ್ನ ಉಪಯೋಗ ಮಾಡ್ತಾರೆ. ಅಷ್ಟು ನೆನ್ಪಿಟ್ಕೊಳ್ಳಿ. ಓಕೆ, ಏನಿದ್ರೆ ಹೆಸರೆಂತದ್ದು? ನರವೂಲು. ಓಕೆ, ಆಡುಸೋಗೆ ಅಂತ ಹೇಳಿ. ಓಕೆ, ಆಡುಸೋಗೆದ್ದು ನಾವು ಕಷಾಯ ಮಾಡಿ ಕುಡಿಲಿಕ್ಕಾಗ್ತದೆ. ಕಷಾಯ ಮಾಡಿದ್ರೆ ಕಫ ಶೀತಕ್ಕೆ ಎಲ್ಲ ಇದು ಒಳ್ಳೆಯ ಔಷಧಿ. ಕ್ಯಾನ್ಸರ್ ನಿವಾರಕವಾದಂಥ ಒಂದು ಶಕ್ತಿ ಇದೆ. ಸೊ ಈಗ ಮನೆ ಸುತ್ತಲೂ ಹೋಗುವಾಗ ಒಂದು ಎಲೆ ಹೀಗೆ ತೆಗೆದು ಜಗ್ದು ತಿಂತಾ ಇರಬೇಕು. ಓಕೆ, ಸೊ ಇದೊಂದು ಮನೆ ಸುತ್ತಲೂ ಬೇಕಾದಂಥ ಒಂದು ಗಿಡ ಎಲ್ರಿಗೂ ಸಹ. ಪಾರಿಜಾತ ಅಂತ ಹೇಳಿ. ಓಕೆ, ಸೊ ಪಾರಿಜಾತದ್ದು ಎಲೆ ಇದೆಲ್ಲ, ಇದರಿಂದ ಕಷಾಯ ಮಾಡಿ ಕುಡಿದ್ರೆ ಕಫ ಶೀತ ಎಲ್ಲ ಕಡಿಮೆ ಆಗುತ್ತೆ ಇದರದ್ದು. ಓಕೆ, ಇದೇನಿದು? ಬ್ರಾಹ್ಮಿ ಅಥವಾ ಏನು ಹೇಳಿ? ತಿಮರೆ ಒಂದೆಲಗ ಹೇಳ್ತೀವಿ, ಕರೆಕ್ಟ್ ಅಲ್ಲ? ಇದು ನಿಮ್ಮ ಜ್ಞಾಪಕ ಶಕ್ತಿಯನ್ನ ವೃದ್ಧಿ ಮಾಡಲಿಕ್ಕೆ. ಇವತ್ತು ಹೇಳಿದ ಕ್ಲಾಸ್ ಇದ್ದು ನಾಳೆ ನೆನಪಿರ್ಬೇಕು ತಾನೆ? ನಾಳೆ ಟೀಚರ್ ಕೇಳುವಾಗ ಇವತ್ತಿದೆಲ್ಲ ಗೊತ್ತಿರಬೇಕು. ಅಂದರೆ ಬೇಗ ಬೇಗ ನಮ್ಮ ಈ ಮೆದುಳಿನ ಆಕ್ಟಿವಿಟೀಸ್ ತುಂಬ ಜಾಸ್ತಿ ಆಗ್ಬೇಕಾಗ್ತದೆ. ಸೊ ಇದಕ್ಕೆ ಈ ಸೊಪ್ಪು ಒಂದು ಪ್ರೇರಣೆ ಕೊಡ್ತದೆ ಅಂತ ಹೇಳಿ, ಆಯ್ತಾ? ಸೊ ನೀವು ಇದನ್ನ ಚಟ್ನಿ ಮಾಡಿ ತಿನ್ಬೇಕು. ಮಾಡ್ತೀರಾ? ಎಷ್ಟು ಜನ ಮಾಡ್ತೀರಾ? ಹೌದಾ? ಮಾಡಿ ತಿನ್ನಿ. ಓಕೆ. ಸೊ ಇದೇನಿದು? ಕೇಪುಳ. ಓಕೆ, ಕೇಪುಳದಲ್ಲಿ ಬೇರೆ ಬೇರೆ ಇದೆ. ಇದೊಂದು ಬಿಳಿ ವೆರೈಟಿ ಇದ್ದು, ಕೆಂಪು ಎಲ್ಲ ಇದೆ. ಸೊ ಇದರ ಬೇರಿಂದ ಈ ಮಳೆಗಾಲದಲ್ಲಿ ಎಲ್ಲ ಹುಳ ಆಗ್ತದೆ, ಸರಿಯಲ್ಲ? ಬೆರಳಿನ ಮಧ್ಯದಲ್ಲಿ ಹುಳ ಎಲ್ಲ ಆಗ್ತದೆ. ಅದನ್ನ ಜಜ್ಜಿಬಿಟ್ಟು ಎಣ್ಣೆ ತೆಗೆದು ಹಚ್ಚಿದ್ರೆ ಗುಣ ಆಗ್ತದೆ. ಏನಿದ್ರ ಹೆಸರು? ಕೇಪುಳ. ಇದೇನಿದು? ಎಲ್ರಿಗೂ ಗೊತ್ತಿರ್ಬೇಕಾದಿದ್ದು. ಓಕೆ, ಕರಿಬೇವಿನ ಸೊಪ್ಪು. ಓಕೆ, ಸೊ ಅಡುಗೆಯಲ್ಲಿ ಇದು ದಿನಂಪ್ರತಿ ನಾವು ಉಪಯೋಗ ಮಾಡ್ತೇವೆ. ಇದು ಏನಿದು ಹೇಳಿ ಅಂದ್ರೆ ಏನ್ ಮೆಣಸಿದು? ಗಾಂಧಾರಿ ಮೆಣಸು. ಎಲ್ಲರ ಮನೆ ಸುತ್ತಲೂ ಬೇಕಾದದ್ದು. ಓಕೆ, ಸೊ ಚಟ್ನಿ ಮಾಡ್ಬೋದು ಇದರದ್ದು, ಅಥವಾ ಯಾವುದೇ ಖಾದ್ಯಗಳಲ್ಲಿ ಸಹ ಇದನ್ನು ಹಾಕಿ ಇಡ್ಲಿಕ್ಕಾಗತ್ತೆ. ಓಕೆ, ಇದೇನಿದು? ತುಂಬಾ ಮಳೆಗಾಲದಲ್ಲಿ ತುಂಬಾ ಇರುತ್ತೆ ಸುತ್ತಲೂ. ಸೊ ಈ ರೀತಿ ತುದಿ ಇದನ್ನು ಕಟ್ ಮಾಡಿ ಇದನ್ನು ತೆಗೆದು ಸಂಗ್ರಹ ಮಾಡಿ ಸೊಪ್ಪು, ನಿಮ್ಮ ಹರಿಯುವ ಸೊಪ್ಪು ಹೇಗೆ ಉಪಯೋಗ ಮಾಡ್ತೀರಾ ಅದೇ ರೀತಿ ಉಪಯೋಗ ಮಾಡ್ಲಿಕ್ಕಿರೋದು. ಓಕೆ, ಸೊ ಇದು ರಕ್ತ ವೃದ್ಧಿ ಮಾಡ್ತದೆ, ರಕ್ತ ಜಾಸ್ತಿ ಮಾಡಲಿಕ್ಕೆ ತುಂಬಾ ಸಹಕಾರ ಮಾಡುತ್ತೆ. ಇದು ತುಂಬಾ ಒಂದು ಉತ್ತಮ ಸಸ್ಯ. ನಾವು ಇದನ್ನ ಉಪಯೋಗ ಮಾಡುದಿಲ್ಲ, ಉಪಯೋಗ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಎಲ್ಲರೂ ಸಹ. ನೋವು ಕಡಿಮೆ ಮಾಡಲಿಕ್ಕೆ. ಓಕೆ, ಸೊ ಆ ರೀತಿಯಲ್ಲಿ ಉಪಯೋಗಿಸ್ತಾರೆ ಇದಕ್ಕೆ ಜೆಲ್ಲಿಗೆ, ಅಥವಾ ಇದನ್ನು ಡೈರೆಕ್ಟ್ ಆಗಿ ನೀವು ಜ್ಯೂಸ್ ಮಾಡಿ ಕುಡಿಬೋದು ಇದನ್ನು. ಓಕೆ, ಇದನ್ನು ಕಟ್ ಮಾಡಿ ಅದರ ರಸವನ್ನ ತೆಗೆದು ಜ್ಯೂಸ್ ಮಾಡ್ಬೋದು, ಕುಡಿಬೋದು. ಓಕೆ, ಸೊ ಯಾರಿಗೆ ಮೋಷನ್ ಎಲ್ಲ ಆಗುದಿಲ್ಲ, ಕೆಲವರಿಗೆ ಮೋಷನ್ ತುಂಬಾ ಗಟ್ಟಿಯಾಗಿ ಹೋಗ್ತದೆ, ಅಂಥವರಿಗೆಲ್ಲ ಇದು ತುಂಬಾ ಒಂದು ಒಳ್ಳೆಯ ಸಸ್ಯ. ಇದು ಕಿರಾತ ಕಡ್ಡಿ, ಇದು ಸಹ ಒಂದು ಕಷಾಯ ಮಾಡ್ಲಿಕ್ಕೆ ಇರುವಂತದ್ದು. ಇದನ್ನು ನೀವು ಒಂದು ಟ್ರೇಯಲ್ಲಿ ಇಲ್ಲಿ ಸಹ ಬೆಳೆಸ್ಲಿಕ್ಕೆ ಆಗ್ತದೆ. ಓಕೆ, ಇದನ್ನು ಒಂದು ಕಷಾಯ ಮಾಡ್ಲಿಕ್ಕೆ ಆಗ್ತದೆ. ಕಷಾಯ ಮಾಡಿದ್ರೆ ಶೀತ, ಜ್ವರ ಈಗ ಮಳೆಗಾಲದಲ್ಲಿ ತುಂಬಾ ಇರುತ್ತೆ ಅಲ್ಲ? ಸೊ ಅಂತ ಸಮಯದಲ್ಲಿ ಇದನ್ನೆಲ್ಲ ಉಪಯೋಗಿಸ್ಬೇಕು. ಹೇಗೆ ಉಪಯೋಗಿಸುವುದು ಅಂತ ಹೇಳ್ತಿದ್ದೀನಿ ಇದನ್ನು ನಾನೊಂದು. ಇದೊಂದು ಉತ್ತಮ ಒಂದು ಸಸ್ಯ ಇದು ಕೂಡ. ಏನಿದು? ಅಮೃತ ಬಳ್ಳಿ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ಓಕೆ, ಸೊ ಇದೆಲ್ಲ ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬಾ ಒಂದು ಒಳ್ಳೆಯ ಸಸ್ಯ ಇದು, ಅಥವಾ ಬಳ್ಳಿ ಅಂತ ಹೇಳ್ಬೋದು. ಓಕೆ, ಇಮ್ಯುನಿಟಿ ಅಂದ್ರೆ ಎಂಥದ್ದು? ಇಮ್ಯುನಿಟಿ ಅಂದ್ರೆ ಎಂಥದ್ದು? ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಅಂದ್ರೆ ಎಂಥದ್ದು?
ಯಾವುದೇ ಒಂದು ಶೀತ, ಈಗ ಸ್ವಲ್ಪ ಮಳೆ ಬಂತು ಏನೋ ನೀವು ಹೊರಗಡೆ ಹೋಗುವಾಗ ಇದಾಯ್ತು, ಆಗ ನಿಮಗೆ ಜ್ವರ ಬರಬಾರ್ದು ಅಥವಾ ಶೀತ ಆಗ್ಬಾರ್ದು, ನೆಗಡಿ ಆಗ್ಬಾರ್ದು. ಆಗ್ಬೇಕಾ ಆಗ್ಬಾರ್ದಾ? ಆಗ್ಬಾರ್ದು, ಹೌದಲ್ಲ? ಸೊ ಆ ರೀತಿ ಇಮ್ಯುನಿಟಿ ಪವರ್ ಅನ್ನ ನಮಗೆ ಬೆಳೆಸ್ಲಿಕ್ಕೆ, ನಮ್ಮ ದೇಹದಲ್ಲಿ ಆ ಒಂದು ಪವರ್ ಬರಬೇಕಾದ್ರೆ ಇದನ್ನ ಜಜ್ಜಿಬಿಟ್ಟು ದಿವಸಲೂ ನೀವು ಇದನ್ನ ಉಪಯೋಗ ಮಾಡ್ಬೋದು. ಒಂದಿಷ್ಟು ಕಡ್ಡಿಯನ್ನ ಬಿಸಿನೀರಲ್ಲಿ ಹಾಕಿಟ್ಟು ಒಂದು 10 ನಿಮಿಷ ಆದ್ಮೇಲೆ ಕುಡಿಯುವುದು ಅಷ್ಟೇ. ಓಕೆ, ನೀವು ಡೈಲಿ ಉಪಯೋಗ ಮಾಡ್ಬೋದು. ಇದು ತುಂಬಾ ಒಂದು ಒಳ್ಳೆಯ ಸಸ್ಯ ಇದು, ಅಥವಾ ಬಳ್ಳಿ, ಅಮೃತ ಬಳ್ಳಿ ಅಂತ ಹೇಳೋದು. ಓಕೆ, ಸೊ ಇದು ಇದೇನೋ ಹೇಳಿದೆ ಆಗ ನಾನು ಹೆಸರು ಹೇಳಿ, ಕಪ್ಪು ತುಳಸಿ, ಕೃಷ್ಣ ತುಳಸಿ ಅಂತ ಹೇಳ್ಬೋದು. ಓಕೆ, ಈ ರೀತಿ ತುಳಸಿಗಳಲ್ಲಿ ತುಂಬಾ ವೆರೈಟೀಸ್ ಇದೆ. ಇದೇನಿದು? ತಿಮರೆ. ಮತ್ತೆ ಅದೇ ಬಂತು, ಆಗ ಒಂದು ಹೇಳಿದೆಲ್ಲ ಅದು ಹೈಬ್ರಿಡ್ ಇದು. ಬಟ್ ಇದು ಸಹ ಒಂದು ನಮ್ಮ ಮನೆ ಸುತ್ತಲೂ ಇರುವಂತಹ ಒಂದು ವೆರೈಟಿ ಇದು. ಶುಂಠಿ ಅಲ್ಲ, ಕುಕ್ಕು ಶುಂಠಿ ಹೇಳೋದು, ಬರೀ ಶುಂಠಿ ಅಲ್ಲ ಇದು, ಕುಕ್ಕು ಶುಂಠಿ ಅಂತ ಹೇಳಿ. ಅಂದ್ರೆ ಪರಿಮಳ ನಿಮಗೆ ಮಾವಿನ ಇದ್ರ ತರ ಇರುತ್ತೆ, ಕಾಯಿ ಮಾವು ಹೇಗಿರುತ್ತೆ ಆ ರೀತಿಯಲ್ಲಿ ಬರುತ್ತೆ ಇದು. ಓಕೆ, ಸೊ ನೀವು ಉಪಯೋಗಿಸಿ ಇದನ್ನ, ಜಸ್ಟ್ ಕಟ್ ಮಾಡಿ ಒಂದು ಪೀಸ್ ಹಾಕಿದ್ರೆ ಆಯ್ತು. ಓಕೆ, ಶುಂಠಿ ಅದು ಹೇಗೆ ಮಾಡ್ತೀರಾ ಹಾಗೆ ಇದ್ರದ್ದು ಒಂದು ಚಟ್ನಿ ಮಾಡ್ಲಿಕ್ಕೆ ಆಗತ್ತೆ. ಇದೇನಿದು, ಏನ್ ಹೇಳಿದೆ ನಾನಾಗ? ಅಶೋಕದ ಗಿಡದ ಒಂದು ಸಣ್ಣ ಗೆಲ್ಲು ತಂದದ್ದು ನಾನು. ಇದು ಕೂಡ ಕಷಾಯ ಮಾಡ್ಲಿಕ್ಕೆ ಉಪಯೋಗ ಆಗತ್ತೆ ಇದು ಸಹ. ಓಕೆ, ಇದೇನಿದು? ಪಪಾಯ. ಈಗ ಮಳೆಗಾಲದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಗಿಡ ಇದು ಸಹ ಒಂದು. ಡೆಂಗ್ಯೂ ಜ್ವರ ಕೇಳಿದ್ರಾ? ಡೆಂಗ್ಯೂ ಜ್ವರ ಇದ್ದವರಿಗೆ ಇದ್ರದ್ದು ಪಪಾಯದ್ದು ಎಲೆಯದ್ದು ಜ್ಯೂಸ್ ಮಾಡ್ಲಿಕ್ಕೆ ಆಗತ್ತೆ. ಈಗ ಇಷ್ಟು ಎಲೆ ಸಾಕು. ಓಕೆ, ಒಂದು ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಬೇಕು. ಆಗ ಇದ್ರದ್ದು ಸಣ್ಣ ರಸ, ಒಂದು ಸ್ವಲ್ಪ ರಸ ಅದಕ್ಕೆ ಬರುತ್ತೆ. ಓಕೆ, ತುಂಬ ಸಹ ಹಾಕ್ಬಾರ್ದು, ತುಂಬ ಹಾಕಿದ್ರೂ ಪ್ರಾಬ್ಲಮ್ ಇದೆ. ಇದ್ರು ಜಾಗ್ರತೆಯಲ್ಲಿ ಒಂದು ಇಷ್ಟನ್ನು ನೀವು ನೀರಲ್ಲಿ ಹಾಕಿಟ್ಟು ಆ ಒಂದು ಗ್ರೀನ್ ಸ್ವಲ್ಪ ಏನು ಹೇಳ್ತೀವಿ ಹಸಿರು ಬಣ್ಣ ಬರುತ್ತೆ, ಅದನ್ನ ನೀರನ್ನು ಕುಡಿಬೋದು. ಓಕೆ, ಪ್ಲೇಟ್ಲೆಟ್ಸನ್ನು ನೀವು ಕೌಂಟ್ ಮಾಡ್ತಾ ಇರಬೇಕಾಗ್ತದೆ. ಯಾವುದಕ್ಕೆ ಔಷಧಿ ಹೇಳಿದ್ ನಾನಿದು? ಡೆಂಗ್ಯೂ ಜ್ವರಕ್ಕೆ ಪಪ್ಪಾಯದ್ದು ಎಲೆಯದ್ದು ಜ್ಯೂಸ್ ಮಾಡಿ ಕುಡಿದ್ರೆ ಔಷಧಿ ಆಗತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು ಕೂಡ. ಎರಂಡೆ ಹೇಳ್ತೀವಿ. ಓಕೆ, ಸೊ ಇಲ್ಲೆಲ್ಲ ಇರುತ್ತಲ್ಲ ಎರಂಡೆ ಕಾಯಿ ಆಗತ್ತೆ ಇದರಲ್ಲಿ. ಓಕೆ, ಸೊ ಇದರದ್ದು ಎಣ್ಣೆ ತೆಗಿಲಿಕ್ಕೆ ಆಗತ್ತೆ. ಎಣ್ಣೆ ತೆಗೆದು ಗಂಟು ನೋವಿಗೆಲ್ಲ ಹಚ್ಚಲಿಕ್ಕೆ ಆಗತ್ತೆ, ಮೈ ಕೈಗೆಲ್ಲ ಹಚ್ಚಲಿಕ್ಕೆ ಆಗತ್ತೆ. ಎರಂಡೆ ನೆನ್ಪಿಟ್ಕೊಳ್ಳಿ, ಒಳ್ಳೆ ದೊಡ್ಡ ದೊಡ್ಡ ಕಂಪ್ನೀಸ್ಗಳು ಎಷ್ಟೋ ಇದರಿಂದ ಎಣ್ಣೆಯನ್ನು ತಯಾರಿಸಿ ಬ್ರ್ಯಾಂಡಿಂಗ್ ಮಾಡಿ ಸೇಲ್ ಮಾಡುತ್ತೆ. ಓಕೆ, ಇದೇನಿದು? ಬಜೆ. ನೋಡಿ, ಇದು ಗೆಡ್ಡೆ ಇದೆಯಲ್ಲ, ನೀರಲ್ಲಿ ಸ್ವಲ್ಪ ಅದ್ದುಬಿಟ್ಟು ಹೀಗೆ ಅದ್ದುಬಿಟ್ಟು ನಾವು ಮಕ್ಕಳಿಗೆ ಮಾತಾಡಲಿಕ್ಕೆ ತೊದಲು ಮಾತು ಬರುತ್ತೆ. ನಿಮಗೆಲ್ಲ ಸ್ವಲ್ಪ ಮಾತಾಡುವಾಗ ಸ್ವಲ್ಪ ಪ್ರಾಬ್ಲಮ್ ಇದೆ, ಅಕ್ಷರ ಉಚ್ಚಾರ ಆಗೋದಿಲ್ಲ. ಓಕೆ, ಸೊ ಸಣ್ಣ ಮಕ್ಕಳಿಗೆ 2 ವರ್ಷ 3 ವರ್ಷ ಮಕ್ಕಳಿಗೆಲ್ಲ ಇದನ್ನು ಈ ರೀತಿಯಲ್ಲಿ ಉಜ್ಜಿಬಿಟ್ಟು ನಾಲಿಗೆಗೆ ಸ್ವಲ್ಪ ಹಚ್ಚಬೇಕು, ಆಗ ಚೆನ್ನಾಗಿ ಮಾತಾಡ್ಲಿಕ್ಕೆ ಬರ್ತದೆ. ಏನಿದ್ರ ಹೆಸರು? ಬಜೆ, ಬಜೆ ಅಂತ ಹೇಳೋದು. ಎಕ್ಕದ ಒಂದು ಸಣ್ಣ ತುಂಡಿದು ಎಲೆಗಳು. ಓಕೆ, ಸೊ ಇದರಿಂದ ಎಣ್ಣೆ ತಯಾರಿಸ್ಲಿಕ್ಕೆ ಆಗ್ತದೆ. ಓಕೆ, ಸೊ ಮಂಡಿ ನೋವು ಹೇಳ್ತೇವೆ ಇಲ್ಲಿ, ಮಂಡಿ ನೋವುಗಳು ಹೇಳ್ತೇವೆ, ಕಾಲೆಲ್ಲ ಸರಿಯಾಗಿ ಮಡ್ಲಿಕ್ಕೆ ಆಗೋದಿಲ್ಲ ಅಂಥವರಿಗೆಲ್ಲ ಇದರದ್ದು ಎಣ್ಣೆ ಮಾಡಿ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಏನಿದು ಗಿಡ? ಎಕ್ಕದ ಗಿಡ ಇದು. ಇದರಲ್ಲಿ ಸಣ್ಣ ಕಾಯಿಗಳಿರ್ತದೆ, ಇದನ್ನೆಲ್ಲ ತಿನ್ಲಿಕ್ಕೆ ಆಗ್ತದೆ. ಓಕೆ, ಸೊ ಇದು ಸಹ ಒಂದು ರಕ್ತ ವೃದ್ಧಿ ಮಾಡಲಿಕ್ಕೆ ಉಪಯೋಗ ಮಾಡೋಕ್ಕಾಗತ್ತೆ. ಇದು ಹೇಳಿದ್ದೇನೆ ಆಲ್ರೆಡಿ. ಸೊ ಇದೊಂದು, ಇದೇನಿದು? ನುಗ್ಗೆ ಸೊಪ್ಪು. ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಕೂಡ ಇರಬೇಕಾದಂಥ ಒಂದು ಗಿಡ ಇದು. ಓಕೆ, ಸೊ ಇದರಲ್ಲಿ ಕ್ಯಾಲ್ಸಿಯಂ ಇದೆ. ನೀವು 1 ಲೀಟ್ರು ಹಾಲು ಕುಡಿಯೋದು, ಇದು ಮೇ ಬಿ ಒಂದು 10 ಪಟ್ಟು ಹೆಚ್ಚು ಇದರಲ್ಲಿ ಶಕ್ತಿಗಳಿದೆ ಇದರಲ್ಲಿ. ಓಕೆ, ಹಾಲಿನ ಒಂದು 10 ಪಟ್ಟು ಶಕ್ತಿ ಇರುವಂಥ ಒಂದು ಸೊಪ್ಪು ಇದು. ಓಕೆ, ಸೊ ಇದಕ್ಕೆ ಏನು ಹೇಳ್ತಾರೆ? ನುಗ್ಗೆ ಸೊಪ್ಪು ಎಲ್ಲರ ಮನೆಯಲ್ಲಿ ಇದೆ, ಆದ್ರೆ ಉಪಯೋಗ ಮಾಡಲೇಬೇಕು ನೀವೆಲ್ಲ. ಓಕೆ, ಸಾರು ಮಾಡ್ಲಿಕ್ಕೆ ಆಗ್ತದೆ, ವಡೆ ಮಾಡ್ಲಿಕ್ಕೆ ಆಗ್ತದೆ, ಬೇರೆ ಏನ್ ಮಾಡ್ತೀರಾ ಇದರಿಂದ? ಪತ್ರೊಡೆ ಮಾಡ್ಲಿಕ್ಕೆ ಆಗ್ತದೆ. ಓಕೆ, ಸೊ ಈ ರೀತಿ ಇದನ್ನೆಲ್ಲ ಉಪಯೋಗಿಸ್ಬೇಕು. ಓಕೆ, ಸೊ ಮನೇಲಿ ಹೋಗಿ ಹೇಳಿ ಇದರಿಂದ ಪತ್ರೊಡೆ ಮಾಡಿ ಇವತ್ತೊಂದು ಟ್ರೈ ಮಾಡಿ ಅಂತ ಹೇಳಿ. ಓಕೆ, ಮಾಡ್ತೀರಲ್ಲ? ಓಕೆ, ಸೊ ಇದೇನಿದು? ಕಹಿಬೇವು ಹೇಳ್ತೀವಿ. ಓಕೆ, ಸೊ ಕಹಿಬೇವನ್ನು ನಾವು ಯಾಕಾಗಿ ಉಪಯೋಗಿಸ್ತೀವಿ ಹೇಳಿ? ಇದು ಸಹ ಒಂದು ರೋಗ ನಿರೋಧಕ ಶಕ್ತಿಯನ್ನ ಕೊಡ್ತದೆ ಇದು ಸಹ. ಅದೇ ರೀತಿ ನಾವು ನೀರಲ್ಲಿ ಬಿಸಿ ನಾವು ಸ್ನಾನ ಮಾಡುವಂತ ನೀರಿಗೆ ಒಂದು 2 ಎಲೆಗಳನ್ನು ಹಾಕಿಟ್ರೆ ಅದನ್ನು ಸ್ನಾನ ಮಾಡ್ಬೋದು. ಇದರಿಂದ ಸಾಬೂನು ತಯಾರಿಕೆ ಎಲ್ಲ ಮಾಡ್ತಾರೆ. ಓಕೆ, ಸೊ ಕಹಿಬೇವು ಇದು. ಓಕೆ, ನೆನ್ಪಿಟ್ಕೊಳ್ಳಿ. ಸೊ ಇಷ್ಟು ಗಿಡಗಳನ್ನ ಹೇಳಿದ್ದೀನಿ.